ನಮಸ್ಕಾರ ರೈತ ಬಂದವರೇ, ನಾನಿವತ್ತು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಲ್ಲಿದ್ದೀನಿ. ರಾಕೇಶ್ ಅಂತ. ಸರ್ ನಮಸ್ತೆ.
ನಮಸ್ತೆ,
ಸರ್ ತಮ್ಮ ಹೆಸರು?
ರಾಕೇಶ್ ಅಂತ.
ಸರ್ ಇವಾಗ ನಾನು ಪ್ರೆಸೆಂಟ್ ಇರೋದು ಇದು ಯಾವ ಜಿಲ್ಲೆ, ಯಾವ ತಾಲೂಕು?
ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು, ಕೆ ಎಂ ದೊಡ್ಡಿ ಅಂತ.
ಮದ್ದೂರು ತಾಲೂಕು. ಸರ್ ನನಗೆ ನಿಮಗೆ ಹೇಗೆ ಭೇಟಿಯಾಗಿದ್ದು?
ಸೊ ಯೂಟ್ಯೂಬ್ ವಿಡಿಯೋಸ್ ಕಾಮನ್ ಫ್ರೆಂಡಿಂದ ನೀವು ಪರಿಚಯ ಆದ್ರಿ.
ಹಾಂ ಫೈನ್. ಸೊ ಇದು ಇವಾಗೇನು ನಾನೇನು ವೀಡಿಯೋ ಶೂಟ್ ಮಾಡ್ತಿದ್ದೀನಲ್ಲ ಸರ್ ಈಗ ಪ್ರೆಸೆಂಟು, ಇದು ಎಷ್ಟು ತಿಂಗಳು ಅಡಿಕೆ ಸಸಿ ಸರ್ ಇದು?
ಹಾಂ, ಇದು ಸೆವೆನ್ ಟು ಏಯ್ಟ್ ಮಂತ್ಸ್ ಆಗಿದೆ.
ಎಷ್ಟು sir? Seven seven to eight months.
Seven to eight months ಆಗಿದೆ.
ಈಗೇನು ನಾನೇನು ಇದೆಲ್ಲ ವೀಡಿಯೋ ಶೂಟ್ ಮಾಡ್ತಿದ್ದೀನಲ್ಲ, ಸಸಿ ಎಲ್ಲಿಂದ ತೊಗೊಂಬಂದ್ರಿ ಇದು ಅಡಿಕೆ ಸಸಿ?
ಆ, ಇದು ತುರುವೇಕೆರೆ ಹತ್ರ, ನೀವು ತರಿ ಸಾರಿ ತರೀಕೆರೆ ಹತ್ರ.
ಇದು ತರೀಕೆರೆ. ತರೀಕೆ. ಓಕೆ. ಪ್ಲಾಂಟಿಂಗ್ ಎಲ್ಲ ಯಾವ ಟೈಮಲ್ಲಿ ಮಾಡಿದ್ರಿ, ಹೇಗೆ ಮಾಡಿದ್ರಿ, ಏನೇನು ಬಳಕೆ ಮಾಡಿದ್ರಿ?
ಅದೇ ನವೆಂಬರ್ ಡಿಸೆಂಬರ್ ಮಂತಲ್ಲಿ ಪ್ಲಾಂಟೇಶನ್ ಮಾಡಿಸಿದ್ದು.
ಹಾಂ, November end December first week ಅನಿಸುತ್ತೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ.
ಹಾಂ, ಹೌದು ಹೌದು. ಸೊ
ಈಗ ನಾವು ಪ್ರೆಸೆಂಟು ಆಗಸ್ಟು ಟ್ವೆಂಟಿ ಎತ್ತು ನಾವಿರೋದು.
ಹೌದು ಹೌದು.
ಸರ್ ಈಗ ನಾನು ಹೇಳೋದು, ಈಗ ಪ್ಲಾಂಟಿಂಗ್ ಮಾಡುವಾಗ ಏನೇನು ಮಾಡಿದ್ರಿ ಸರ್ ನೀವು?
ಪ್ಲಾಂಟಿಂಗ್ ಮಾಡಬೇಕಾದ್ರೆ ನಿಮ್ಮ ಸಜೆಷನ್ಸಿಂದ ನಿಮ್ಮದು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ಸ್ನೆಲ್ಲ ಬಳಕೆ ಮಾಡಿ ಆ, ಮಾಡಿದ್ದೀವಿ.
ಹ್ಞೂ ಹ್ಞೂ
ತುಂಬ ಖುಷಿ ಆಗ್ತಿದೆ. ಪ್ರಾಡಕ್ಟ್ ಎಲ್ಲ ತುಂಬ ಚ ಗಿಡಗಳೆಲ್ಲ ತುಂಬ ಚೆನ್ನಾಗಿ, ಯಾವುದು ಒಂದು ಗಿಡನೂ ಈ ಥರ ವೇಸ್ಟ್ ಆಗಿದೆ ಅಂತ ಯಾವುದೂ ಆಗಿಲ್ಲ, ಆ, ಹೋಗಿಲ್ಲ.
ಒಂದು ಗಿಡನೂ ಹೋಗೋಗಿಲ್ಲ, ಒಂದು ಗಿಡನೂ ಸತ್ತೋಗಿಲ್ಲ,
ಒಂದು ಗಿಡನೂ ನಾವು ಯಾವುದು ಮತ್ತೆ ರೀಪ್ಲಾಂಟ್ ಮಾಡಿಲ್ಲ. ಫಸ್ಟ್ ಟೈಮ್ ಪ್ಲಾಂಟ್ ಮಾಡಿರೋದೇ ಇರೋದು.
ಮಾಡಿಲ್ಲ. ಹ್ಞೂ
ಆ ಥರ ರೀಪ್ಲಾಂಟಿಗೆ ಬೇಕು ಅಂದ್ಬಿಟ್ಟೆ ಒಂದು ಏಯ್ಟಿ ಅಷ್ಟು ಎಕ್ಸ್ಟ್ರಾ ತಂದಿದ್ವಿ. ಅದು ಏಯ್ಟಿ ಇನ್ನೂ ಹಾಗೆ ಇದೆ.
ಹಾಂ, ಹಾಗೆ ಇದೆ ಸರ್. ಈಗ ಈಗ ನಿಮ್ಮ ಫಾದರು ಕೂಡ ರಿಟೈರ್ಡ್ ಎಂಪ್ಲಾಯಿ ಗೌರ್ನಮೆಂಟು, ಬಟ್ ನೀವಿರೋದು ಓಮನ್ ಅಲ್ಲ ಸರ್, ಮಸ್ಕತ್ ಬಹರಿನಲ್ಲಿ ಇರ್ತೀರ.
ಬಹರಿನ್. ಹೌದು,
ನೀವು ಪ್ಲಾಂಟಿಂಗ್ ಮಾಡಿ ಹೋದವ್ರು ತಿರ್ಗಾ ಬಂದಿದ್ದು ಇವಾಗಲೇ ಈ ವಿಸಿಟಿಗೆ.
ಇವಾಗಲೇ. ಹೌದು ಹೌದು,
ಸೊ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನನ್ನ ಹತ್ರ ಫೋಟೋಸ್ ಇದೆ, ಪ್ಲಾಂಟಿಂಗ್ ಮಾಡಬೇಕಾ ತೆಗ್ದಿರೋ ಫೋಟೋಸ್ ನನ್ನ ಹತ್ರ ಇದೆ.
ತುಂಬ ಡಿಫ್ರೆನ್ಸ್ ಇದೆ. ಹೌದು
ಸೊ ಅದನ್ನು ಕೂಡ ಇವಾಗ ಇದರಲ್ಲಿ ಹಾಕ್ತೀನಿ.
ಹೌದು.
ಸೊ ಏನು ಹೇಳ್ತೀರಾ ಸರ್ ಈಗ ಫಾರ್ಮರ್ಸ್ಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಇದು ನೋಡಿದಾಗ ಬೆಳವಣಿಗೆ ಎಲ್ಲ ನೋಡಿದಾಗ ಮತ್ತೆ ವರ್ತ್ ಇದೆಯಾ?
ಸೊ ತುಂಬ ವರ್ತಿದೆ.
ತುಂಬ ವರ್ತಿದೆ.
ಹೌದು. ಸೊ ನಾನು ಹೇಳ್ದಾಗೆ ಯಾವುದನ್ನು ವೇಸ್ಟ್ ಅಂತೂ ಆಗಿಲ್ಲ. ನಾವು ಹಾಕಿದ ಗಿಡ ತುಂಬ ಚೆನ್ನಾಗಿ ಬಂದಿದೆ.
ಹಾಂ
ನಾನು ಬರ್ ಬರಕ್ ಮುಂಚೆನೂ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ.
ಹಾಂ ಓಕೆ.
ಸೊ ಇದು ನೋಡಿ ತುಂಬ ಖುಷಿ ಆಯಿತು. ಸೊ ಪ್ರತಿಯೊಬ್ಬರಿಗೂ ಸಜೆಷನ್ ಮಾಡೋದಿಷ್ಟೇ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ ಅಂತ.
ಹಾಂ ಸರ್, ನೀವು ಬಳಕೆ ಮಾಡುವಾಗ ಅಂದರೆ ಗಿಡ ಪ್ಲಾಂಟಿಂಗ್ ಮಾಡುವಾಗ ಭೂಮಿ ಪವರು ಮತ್ತು ಕೆಲವು ಪ್ರಾಡಕ್ಟ್ಸ್ನ ನಾನು ಇನ್ಪುಟ್ಸ್ನ ಮಾಡಿಸಿದ್ದೆ, ಅದನ್ನು ಬಿಟ್ಟು ಅದರ್ ದ್ಯಾನ್ ಮತ್ತೆ ನೀವೇನಾದರೂ ಕೊಟ್ಟಿದ್ರಾ ಅದಾದಮೇಲೆ?
ಹೌದು ಹೌದು. ಅದಾದ್ಮೇಲೆ ಅದೇ ನೀವು ನೀವೇ ಒಂದು ಲಿಕ್ವಿಡ್ ಕೊಟ್ಟಿದ್ರಲ್ಲ, ಸೊ ಅದು ಲಿಕ್ವಿಡ್ ಹಾಕಿದ್ದು.
ಹಾಂ, ಬಿಟ್ಟರೆ ಮತ್ತೇನು ಮಾಡಿಲ್ಲ.
ಮತ್ತೆ
ಈ ಕ ಇದು ಸಗಣಿ ಗೊಬ್ಬರ ಆಯಿತು, ಮಣ್ಣಾಯಿತು, ಮತ್ತು ಎಕ್ಸ್ಟ್ರಾ ಏನಾದರೂ ತುಂಬಿಸಿದ್ದು ಏನು?
ಇಲ್ಲ, ಮಣ್ಣು ಸ್ವಲ್ಪ ಇದು ಆ, ಕಳೆ ಕೀಳ್ಸಿದ್ದೆಲ್ಲ ಹಾಕಿರೋದು ಅಷ್ಟೇ.
ಅದೇ ಕಳೆ ಕೀಳಿಸ್ಬಿಟ್ಟು ಮಣ್ಣು ಎಳೆದಿರೋದು, ಅದೇ ಟ್ರಂಚಲ್ಲಿ ಹಚ್ಚಿರೋದ್ರಿಂದ.
ಅದು ಅಷ್ಟೇ. ಹೌದು, ಅಷ್ಟೇ.
ಸೊ ಈಗ ನಾನು ಈ ವಿಡಿಯೋನ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ.
ಓಕೆ.
ಸೊ ಸಪೋಸ್ ಯಾರಾದರೂ ಈಗ ಸುಮಾರಷ್ಟು ಜನ ವಿದ್ಯಾವಂತ ರೈತರು ಇರೋದ್ರಿಂದ ಕೆಲವ್ರಿಗೆ ಡೌಟ್ಸ್ ಇರುತ್ತೆ, ಫೇಕ್ ವೀಡಿಯೋಸ್ ಮಾಡ್ತಿರ್ತಾರೆ ಅಥವಾ ಪ್ರಮೋಷನ್ಗೋಸ್ಕರನೇ ಒಂದು ತೋಟಕ್ಕೆ ಬಂದು ಮಾಡ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲೇ ಇರ್ತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಸಪೋಸ್ ನೀವು ಫ್ರೀ ಇದ್ದರೆ ಅಥವಾ ನಿಮ್ಗೆ ಆಸಕ್ತಿ ಇದ್ದು ನಿಮ್ಮ ನಂಬರ್ನ ಏನಾದರೂ ಶೇರ್ ಮಾಡ್ಕೊಳಂಗಿದ್ರೆ ಅಥವಾ ನಿಮ್ಮ ಫಾದರ್ ನಂಬರ್ ಶೇರ್ ಮಾಡ್ಕೊಳಂಗಿದ್ರೆ ಶೇರ್ ಮಾಡಿದರೆ ಕೆಲವು ರೈತರಿಗೆ ಹೆಲ್ಪ್ ಆಗುತ್ತೆ ಸರ್.
ಖಂಡಿತ. ಶೋರ್, ಖಂಡಿತ.
ಹಾಂ ಸರ್, ನಿಮ್ಮ ನಂಬರ್ ಹೇಳಿ ಸರ್.
Nine double eight zero six nine five double one five.
ಹಾಂ ಸರ್. ಹಾಂ sir. Okay
So ವಾಟ್ಸಪ್ಪಲ್ಲಿ ಎನಿ ಟೈಮ್ ಅವೈಲಬಲ್ ಇರುತ್ತೆ.
Okay
Just in case normal call ಹೋಗಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಅವೈಲಬಲ್, ಖಂಡಿತ ಅವೈಲಬಲ್.
ಓಕೆ ಸರಿ. ಈ ಈಗ ನೀವು ಟೋಟಲ್ ಆನ್ ಆ್ಯಂಡ್ ಅವರೇಜಲ್ಲಿ ಫರ್ಟಿಲೈಸರ್ಗೆ ಅಂತ ಎಷ್ಟು ಖರ್ಚು ಮಾಡಿದ್ದೀರಾ, ಎಷ್ಟು ಗಿಡಕ್ಕೆ?
ಅರೌಂಡ್ ಏಯ್ಟ್ ಹಂಡ್ರೆಡ್ ಗಿಡ ಇದೆ.
ಹಾಂ,
ಸೊ ನಾವು ಫಸ್ಟ್ ಟೈಮ್ ಅದೇ ಒಂದು ನಾನು ಮರ್ತು ಬಿಟ್ಟಿದ್ದೀನಿ.
ನಾರ್ಮಲ್ ಒಂದು ಟ್ವೆಂಟ್ ಒಂದು ನನ್ನ ಹತ್ರ ಕ್ಯಾಲ್ಕುಲೇಷನ್ ಇದೆ twenty one to twenty five thousand, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆಲ್ ಅರೌಂಡ್ ಗೊಬ್ಬರ ಲಿಕ್ವಿಡ್ ಎಲ್ಲ ಬಂದ್ಬಿಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದೀರಾ.
ಹ್ಞೂ ಹೌದು ಹೌದು
ಸ್ವಲ್ಪ ಅದು ವರ್ತ್ ಅನಿಸಿದೆಯಾ ಸರ್ ನಿಮಗೆ?
ಹೌದು, ಅದು ಇದು ಬ- ಬೆಳವಣಿಗೆ ನೋಡಿದ್ರೆ ವರ್ತ್ ಅಂತ ಅನ್ಸುತ್ತೆ.
ವರ್ತ್ ಅನಿಸಿದೆ. ಓಕೆ ಸರ್, ನಾನು ಈ ವಿಡಿಯೋನ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತೀನಿ.
ಹ್ಞೂ
ಕೆಲವ್ರು ಕಾಲ್ ಮಾಡ್ತಾರೆ, ಸ್ಪಂದನೆ ಮಾಡಿ ಆನ್ಸರ್ ಮಾಡಿಕೊಡಿ sir.
ಶೋರ್, ಖಂಡಿತ.
Thank you sir.
Thank you.
Sir ಇವಾಗ ಜಸ್ಟು ಆ ಕಡೆ ಒಂದು ನೋಡ್ಕೊಂಡು ಬಂದ್ವಿ, ಇವಾಗ ಇದಿಷ್ಟು ನೋಡ್ತಾ ಇದ್ದೀವಿ.
ಹ್ಞೂ
ಇದು ಅರೌಂಡ್ ಇಲ್ಲಿ ಪ್ಲಾಂಟಿಂಗ್ ಎಷ್ಟಿರ್ಬೋದು ಇದು?
ಒಂದು ನೂರಷ್ಟು ಬಂದಿದೆ, ನೂರು ನೂರ ಇಪ್ಪತ್ತಷ್ಟಿದೆ.
ಎಲ್ಲ ಸೇಮ್ ಸೈಜೇನಾ?
ಹೌದು ಹೌದು
ಇದೇ ಸೈಜೇ ಇದೆ ಎಲ್ಲ, ಸ್ಟೆಮ್ ಸೈಜಸ್ ಎಲ್ಲ.
ಹೌದು.
ಲೆನ್ಸ್ ಅಲ್ಲಿ ಎಲ್ಲ ಸಪ್ಪೆ ಅಣ್ಣ.